ಮೊನ್ನೆ ಒಂದು 20 ದಿವಸದ ಹಿಂದೆ ಕೋಡಿ ಬೀಚಲ್ಲಿ ನನಗೆ ಸಿಕ್ಕಿದ್ರು. ಭಾಳ ಆತ್ಮೀಯವಾಗಿ ಮಾತಾಡಿದರು, ಹಾಗೆ ಭಾಳ ತಮಾಷೆಯನ್ನು ಕೂಡ ಮಾತಾಡಿದರು. ಅವರ ನಮ್ಮ ಕುಟುಂಬದಲ್ಲಿ ನನ್ನ ಹತ್ರ ಭಾಳ ಒಳ್ಳೆಯ ಒಡನಾಟಿ ಆಗಿದ್ದರು. ಬಡವರಂದರೆ ಭಾಳ ಪ್ರೀತಿ. ತುಂಬ ಶ್ರೀಮಂತರಂದ್ರ ಬಗ್ಗೆ ಅವ್ರಿಗೇನು ಅಷ್ಟು ಕಾಳಜಿ ಇರಲಿಲ್ಲ. ಈ ಲೋಕಾಯುಕ್ತದಲ್ಲಿ ಅಧಿಕಾರಿಯಾಗಿರುವಾಗ ಭಾರಿ ಸಾವಿರಾರು ಗಟ್ಟಲೆ ಸಾವಿರಾರು ಕೋಟಿ ಸಂಪಾದನೆ ಮಾಡಿದವರು, ಭೂಮಿಯನ್ನು ಕಬಳಿಸಿದವ್ರ ಬಗ್ಗೆ ಭಾಳ ದುಃಖದಿಂದ ಹೇಳ್ತಿದ್ರು. ಒಬ್ಬ ರೈತ ಹೊಲ ತಂದೊಂದು ಎಣಿಸ್ಕೊಂಡು ಮಾರಾಟ ಮಾಡಲಿಕ್ಕೆ ಹೋದಾಗ ಅವನ ಹೆಸರಿನಲ್ಲಿ ಆ ದಾಖಲೆ ಇಲ್ಲ ಅಂತ ಹೇಳಿ ಭಾಳ ಮರುಗ್ತಿದ್ದರು. ಚಿಕ್ಕಮಗಳೂರಲ್ಲಿರುವಾಗ ಅಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು, ಬೇನಾಮಿ ಭೂಮಿ ಇದ್ದದ್ದನ್ನು, ಅಂದರೆ ಸರ್ಕಾರಿ ಭೂಮಿಯನ್ನು ಬಡವರಿಗೆ ಹಂಚಿ ಒಂದು ಗ್ರಾಮವನ್ನೇ ಮಾಡಿಕೊಟ್ಟಿದ್ದರು. ಅಂಥ ಒಂದು ನಿಷ್ಠಾವಂತ ಅಧಿಕಾರಿ. ನನಗೆ ತಿಳಿದ ಮಟ್ಟಿಗೆ ಮಧುಕರ್ ಶೆಟ್ಟಿ ಎಷ್ಟು ಖಡಕ್ ಆಫೀಸರ್ ಆಗಿದ್ದರು ಅಷ್ಟೇ ಒಡನಾಡಿಯೂ ಆಗಿದ್ದರು. ನಮ್ಮ ಹತ್ರ ಎಲ್ಲ ಭಾಳ ಭಾಳ ಪ್ರೀತಿಯಿಂದ ಮಾತಾಡ್ತಿದ್ರು. ಅಂದರೆ ತಾನೊಬ್ಬ ದೊಡ್ಡವನನ್ನುವ ಪ್ರಶ್ನೆಯೇ ಇರಲಿಲ್ಲ ಅವರಿಗೆ.
ದೊಡ್ಡವನು.
ನಮ್ಮ ಹತ್ರ ನೆಲದಲ್ಲಿ ಕೂತ್ಕೊಳ್ತಿದ್ರು ಅವರು. ಒಂದು ಸಾಮಾನ್ಯ ಜನರಾಗೆ ವರ್ತಿಸ್ತಿದ್ರು ಅವರು. ಅಡಿಗೆಯನ್ನು ಸ್ವಂತ ಮಾಡ್ತಿದ್ರು. ಇನ್ನೊಂದು ಏನಂತ ಹೇಳಿದರೆ, PCಯನ್ನು ಗಿದ್ದಾಳಾಗಿ ಇಟ್ಕೊಳ್ಳೋದು ಅವಳಿಗೆ ಇಷ್ಟ ಇರಲಿಲ್ಲ. ಮೊನ್ನೆ ಒಂದು 20 ದಿವಸದ ಹಿಂದೆ ಕೋಡಿ ಬೀಚಲ್ಲಿ ನನಗೆ ಸಿಕ್ಕಿದ್ರು. ಭಾಳ ಆತ್ಮೀಯವಾಗಿ ಮಾತಾಡಿದರು, ಹಾಗೆ ಭಾಳ ತಮಾಷೆಯನ್ನು.
ಎಸ್, ಇನ್ನು ಉಡುಪಿಯ ನಿವಾಸದ ಬಳಿ ನಮ್ಮ ಪ್ರತಿನಿಧಿ ನಾಗರಾಜರಾವ್ ಒಂದು ವಾಕ್ಥ್ರೂನ ನಡೆಸಿದ್ದಾರೆ, ಬನ್ನಿ ನೋಡೋಣ.
ಖಡಕ್ ಪೊಲೀಸ್ ಅಧಿಕಾರಿ ಮಧುಕರ್ ಶೆಟ್ಟಿ ಅವರ ಮನೆಯಲ್ಲಿ ಈಗ ನೀರವ ಮೌನ ಆವರಿಸಿದೆ. ಅಂದರೆ ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾರೆ. ಒಬ್ಬ ಖಡಕ್ ಅಧಿಕಾರಿಯನ್ನ ನಮ್ಮ ರಾಜ್ಯ ಕಳ್ಕೊಂಡಿದೆ, ದೇಶ ಕಳ್ಕೊಂಡಿದೆ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಈಗ ಅವರಿಗೆ ಅವರ ಮನೆಯವರ ಪ್ರಕಾರ ಏನಂದರೆ, ಅವರಿಗೆ ಶ್ರೀಮಂತರಿಗಿಂತ ಬಡವರ ಮೇಲೆ ತುಂಬ ಅನುಕಂಪ, ಅವರಂದ್ರೆ ಪ್ರೀತಿ. ಮನೆಗೆ ಬಂದಾಗ ಕೂಡ ನೆಲದ ಮೇಲೆ ಕೂರುವಂಥ ಒಂದು ಅಭ್ಯಾಸ, ತನ್ನ ಚಿಕ್ಕಂದಿನ ಒಡನಾಡಿಗಳು ಯಾರಿದ್ರು ಅವ್ರ ಜೊತೆ ಅತ್ಯಂತ ಪ್ರೀತಿಯಿಂದ ನಿಕಟವರ್ತಿಯಾಗಿ ಅವರು ಒಂದು ಆ ಸಂಬಂಧವನ್ನು ಇಟ್ಕೊಂಡಿದ್ರು. ಈಗ ಅವರ ಮನೆಯಲ್ಲಿ ಕಳೆದ 13 ವರ್ಷಗಳಿಂದ ಕೆಲಸಗಾರರಿಗೆ ದುಡಿತಿರುವಂತಹ ಬೆಟ್ಟಪ್ಪ ನಮ್ಮ ಜೊತೆ ಇದ್ದಾರೆ. ಅವರು ತಮ್ಮ ಅನುಭವವನ್ನು ಹಂಚ್ಕೊಳ್ತಾರೆ. ನಮಸ್ಕಾರ ಬೆಟ್ಟಪ್ಪ, ನಿಮ್ಮದು ಮತ್ತು ಮಧುಕರ್ ಶೆಟ್ಟಿ ಅವರು ಒಡನಾಟ ಹೇಗಿತ್ತು, ಅವರು ಹೇಗಿದ್ರು?
ಏನಂತಂದರೆ ತಮ್ಮ ಸ್ವಂತ ತಮ್ಮನ ಥರ ನೋಡ್ಕೊಳ್ತಾಯಿದ್ರು, ತಮ್ಮ ಮಕ್ಳ ಥರ ನೋಡ್ಕೊಳ್ತಾಯಿದ್ರು. ಭೇದ ಭಾವ ಇಲ್ಲ, ದೊಡ್ಡವರು ಚಿಕ್ಕವರು ಅಂತಿಲ್ಲ, ಒಂದೇ ಥರ ಒಂದೇ ಸಮನಾಗಿ ಊಟ ತಿಂಡಿ ಎಲ್ಲದರಲ್ಲೂ ಏನೂ ಕಮ್ಮಿ ಮಾಡಲಿಲ್ಲ. ಅಷ್ಟೊಂದು ಇದಾಗಿ ನೋಡ್ಕೊಳ್ತಾಯಿದ್ರು. ನನಗಿಂತ ತಮ್ಮನಿಗಿಂತ ಹೆಚ್ಚಾಗೆ ನೋಡ್ಕೊಳ್ತಾಯಿದ್ರು ನನ್ನನ್ನು.
ಸಾಧಾರಣ ನೀವು ಇಲ್ಲಿ ಬರುವಾಗ ನೀವು ಎಷ್ಟು ವರ್ಷದಿಂದ ಬಂದಿರಿ, ಏನು ದುಡಿಮೆ ಮಾಡ್ತೀರಿ, ನಿಮ್ಮನ್ನು ಎಷ್ಟು ಸಲ ಅವ್ರು ಭೇಟಿಯಾಗಿದ್ದರು, ಅಥವಾ ನೀವು ಅವ್ರಿಗೆ ಎಷ್ಟು ಸಲ ಬರ್ತೀರಿ, ಆಗ ಏನು ಮಾತಾಡ್ತೀರಿ?
ಇಲ್ಲಿ ಮಾಮೂಲಿನೇ ಮಾತಾಡ್ತಾರೆ, ಪರ್ಸ್ನಲ್ ಏನಿಲ್ಲ. ಈ ಕೆಲಸದ ಬಗ್ಗೆ ಹಿಂಗೆ ಮಾತಾಡೋದು. ಮತ್ತು ದುಡ್ಡು ಕಾಸಲ್ಲೆಲ್ಲ ಕರೆಕ್ಟ್ ಸೀದಾ ಇದು ಮಾಡ್ಕೊಳ್ತಿದ್ರು. ಮತ್ತು ನಮಗೇನು ಇದು ಒಂದು ರೂಪಾಯಿ ಮೋಸ ಮಾಡಲಿಲ್ಲ, ಒಂದು ಏನು ಮಾಡಲಿಲ್ಲ, ಮೋಸದಲ್ಲಿ ಇದು ಮಾಡ್ಕೊಳ್ಳಿಲ್ಲ. ಒಳ್ಳೆ ರೀತಿಯಾಗಿ ಸಂಬಳ, ದುಡ್ಡು, ಊಟ ತಿಂಡಿಗೆ ಏನು ಕಮ್ಮಿ ಮಾಡಲಿಲ್ಲ ನಮಗೆ. ಬರುವಾಗೆಲ್ಲ ಶರ್ಟು ಪ್ಯಾಂಟು ಎಲ್ಲನೂ ತಗೊಂಡು ಬರ್ತಾಯಿದ್ರು ನಮಗೆ. ಒಳ್ಳೆ ರೀತಿಯಾಗಿ ದಿವ್ಸಕ್ಕೆ 2 ಸಾರಿ ಫೋನ್ ಮಾಡ್ತಾಯಿದ್ರು. ದಿವಸ ಮಾಡಲೇಬೇಕು ಫೋನು. ದಿವಸ ಮಾಡಲಿಲ್ಲ ಅಂದರೆ ಬೈತಾರೆ, ಎಲ್ಲಿಗೆ ಹೋಗಿದೆ ಮಗನೇ ಅಂತ ಕೇಳ್ತಾಯಿದ್ರು. ಅಷ್ಟು ರೀತಿ ಒಳ್ಳೆ, ಅಷ್ಟು ಖಡಕ್ ಆಫೀಸರ್ ಯಾರೂ ಇಲ್ಲ, ಇಡೀ ನಮ್ಮ ಭಾರತದಲ್ಲೇ ಇಲ್ಲ ಅಷ್ಟು ಆ ಥರದವರು. ಅದನ್ನು ಕಳ್ಕೊಂಡಿದ್ದೀವಿ ನಾವು ಇವಾಗ.
ನಿಮಗೆ ನಿಮ್ಮಂದರೆ ತುಂಬ ಹತ್ತಿರದಿಂದ ಅವರನ್ನು ನೋಡಿದಿರಿ. ಯಾಕಂದರೆ ಅವ್ರ ಮನೆಯಲ್ಲಿ ಕೆಲಸದಲ್ಲಿ ಇದ್ಕೊಂಡು ಈ
ಕೆಲಸದವರು ಅಂತಲೇ ಕಾಣಲಿಲ್ಲ ನಮ್ಮನ್ನು
ಹೊಲ, ಗದ್ದೆ, ದನ, ಕರು ಮತ್ತು ಈ ಮನೆ ಎಲ್ಲವೂ ನಿಮ್ಮ ಕೈ ಕೊಟ್ಟಿದ್ದಾರೆ ಅಂದರೆ ಅಷ್ಟು ನಂಬಿಕೆಯಿಂದ ನಿಮ್ಗೆ ಅವ್ರು ಕೊಟ್ಟಿದ್ದರು.
ನಂಬಿಕೆ.
ಹಾಗಿದ್ರೆ ಈ ಹೊತ್ತಿನಲ್ಲಿ ಅವರನ್ನು ಕಳ್ಕೊಂಡಾಗ ನಿಮಗೆ ತುಂಬ ದುಃಖ ಆಗ್ತಿದೆ ಏನು ಅನಿಸ್ತದೆ?
ನನ್ನ ಮದುವೆಗೆಲ್ಲ ಬಂದಿದ್ರು, ನಮ್ಮೂರಿಗೆ ಬಂದಿದ್ರು, ನಮ್ಮ ಮನೆಗೆ
ಅವರು ಮದುವೆಗೆ ಬಂದಿದ್ದರು.
ನಿಮ್ಮ ಊರು ಯಾವುದು?
ಬಂದಿದ್ರು. ಗುಂಡ್ಲುಪೇಟೆ, ಮೈಸೂರು ಹತ್ರ ಗುಂಡ್ಲುಪೇಟೆ ನಮ್ಮೂರಲ್ಲಿ. ನಾವು ಆಸ್ತಿನೇ ಕಳ್ಕೊಂಡಾಗಿತ್ತು ಇವಾಗ ಅವ್ರ ಹತ್ರದಿಂದ.
ಅಂದರೆ ಮದುವೆ ಸಂದರ್ಭದಲ್ಲಿ ಒಬ್ಬ ಅಷ್ಟು ದೊಡ್ಡ ಅಧಿಕಾರಿ ನಿಮ್ಮ ಮದುವೆಗೆ ಬರ್ತಾರೆ ಅಂತ ನಿಮ್ಗೆ ಅನಿಸಿತ್ತ, ಅಥವಾ ಅವರ ಆ ಒಂದು ರೀತಿಯ ಪ್ರೀತಿ ಹೇಗೆ ಅಂತ?
ಅಲ್ಲ, ಪ್ರೀತಿ ಅಂದರೆ ಅದೇ ತಮ್ಮನ ಕಡೆಗೆ ಅಪ್ಪ ಸ್ಥಾನ, ತಂದೆ ತಾಯಿ ಸ್ಥಾನ ಎಲ್ಲ ತುಂಬಿದ್ರು ನನಗೆ ಅವರು. ಅವ್ರ ಹತ್ರ ನಾನು ಏನು ಹೇಳೋ ಅಷ್ಟು ಏನು ಇಲ್ಲ, ದೊಡ್ಡವನಲ್ಲ ನಾನು ಅವ್ರ ಬಗ್ಗೆ. ಗೊತ್ತಿದೆಯಲ್ಲ, ರಾಜ್ಯ ಜನಕ್ಕೆ ಗೊತ್ತಿದೆಯಲ್ಲ. ಬೇರೆ ಅಣ್ಣ ಇದ್ದಾರೆ, ತಮ್ಮ ಇದ್ದಾರೆ, ಎಲ್ಲರೂ ಒಂದೇ ಅವರು. 3 ಜನನೂ ಒಂದೇ ಥರ. ಬೇರೆ ಬಡವರು ಚಿಕ್ಕವರು ಅಂತ ನೋಡಿ 3 ಜನನೂ ಒಂದೇ ಥರ ನೋಡ್ತಾರೆ, ತಮ್ಮ ಮಕ್ಕಳ ಕಡೆಗೆ ನೋಡ್ತಾರೆ ಅವರು. ಅಷ್ಟು ಇದು ಮಾಡೋದಿಲ್ಲ.
ಇದು ಬೆಟ್ಟಪ್ಪ ಅವರ ಮಾತು. ಕಳೆದ 13 ವರ್ಷಗಳಿಂದ ಬಹಳಷ್ಟು ಒಡನಾಟವನ್ನು ಹೊಂದಿದ್ಕೊಂಡು ಪ್ರತಿದಿನ ಒಂದು ಅವರಿಗೆ ಕಾಲ್ ಮಾಡ್ತಾ, ವಿಚಾರಣೆ ಮಾಡ್ತಾ, ಅದು ಸಹ ಸ್ವಂತ ಮನೆಯವರ ಥರ ಅವ್ರು ನೋಡ್ಕೊಳ್ತಾ, ಅವರು ಮದುವೆಗೂ ಕೂಡ ಭಾಗಿಯಾಗಿದ್ದರು. ಅಂದರೆ ಬಹುಶಃ ಮಧುಕರ್ ಶೆಟ್ಟಿಯವರ ಗುಣ ಅಥವಾ ನಡತೆ ಅಥವಾ ಅವರ ಒಂದು ಆದರ್ಶ ಏನಿದೆ ಅದು ಬಹುಶಃ ಬಹಳಷ್ಟು ವಿರಳ ಅಂತ ಅನಿಸ್ತದೆ. ಈ ಹೊತ್ತಿನಲ್ಲಿ ಬೆಟ್ಟಪ್ಪ ಅವರು ಬಹಳಷ್ಟು ದುಃಖಿತರಾಗಿದ್ದಾರೆ. ಯಾಕೆಂದರೆ ಅವರು ತನ್ನ ಒಂದು ಭಾಗವನ್ನೇ ಕಳ್ಕೊಂಡ ರೀತಿಯಲ್ಲಿ, ತನ್ನ ಅಸ್ತಿತ್ವವನ್ನೇ ಕಳ್ಕೊಂಡ ರೀತಿಯಲ್ಲಿ ಅವರು ಬಹಳಷ್ಟು ಭಾವುಕರಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಸೂರಜ್ ಜೊತೆ ನಾಗರಾಜ್ ವರ್ಕಾಡಿ, TV5 Udupi. ನಿನ್ನೆ ತಾನೇ ಮರಣ ಹೊಂದಿದಂತಹ ಖ್ಯಾತ ಖಡಕ್ ಪೊಲೀಸ್ ಆಫೀಸರ್ ಮಧುಕರ್ ಶೆಟ್ಟಿ ಅವರ ಅಂತ್ಯಕ್ರಿಯೆ ಅವರ ಹುಟ್ಟೂರಿನಲ್ಲಿ ನಡೀಲಿಕ್ಕಿದೆ. ಇದಕ್ಕೆ ಬೇಕಾಗಿ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ನಾವೀಗ ನೋಡ್ತಾ ಇರುವಂಥದ್ದು ಕುಂದಾಪುರ ತಾಲೂಕಿನ ಯಡಾಡಿಯಲ್ಲಿರುವಂಥ ಅವರ ಫಾರ್ಮ್ ಹೌಸ್. ಇಲ್ಲಿ ಸಾಕಷ್ಟು ಕೃಷಿಯ ಬಗ್ಗೆ ಚಟುವಟಿಕೆಗಳನ್ನು ಮಾಡ್ತಾ ಅದರ ಬಗ್ಗೆ ಒಲವನ್ನು ತೋರಿಸಿದ್ದವರು ಮಧುಕರ್ ಶೆಟ್ಟಿ. ಇದು ಅವರ ಮನೆ. ಅದೇ ರೀತಿಯಾಗಿ ಇದೆಲ್ಲ ಸುತ್ತು ಕೂಡ ಅವರಂತ ಬೆಳೆಸಿದಂಥ, ಅವರೇ ಪ್ರೀತಿಯಿಂದ ಸಾಕಿದಂತಹ ಮರ ಗಿಡಗಳು, ಜೊತೆಗೇನೆ ಅವರ ತಂದೆ ತಾಯಿಯವರ ಸಮಾಧಿ ಕೂಡ ಇಲ್ಲೇ ಇದೆ. ಅದರ ಪಕ್ಕದಲ್ಲೇ ಅವರನ್ನು ಕೂಡ ಈ ಬಾರಿ ಇಲ್ಲಿ ಅಂತ್ಯಕ್ರಿಯೆಗಳ ಮೂಲಕ ಬಳಿಕ ಅವರಿಗೂ ಒಂದು ಸಮಾಧಿಯನ್ನು ಇಲ್ಲಿ ನಿರ್ಮಿಸಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರ ಕುಟುಂಬದ ಮೂಲದವರು. ಇದೀಗ ನೋಡ್ತಾ ಇರುವಂಥದ್ದು ಅವರ ತಂದೆ ತಾಯಿ ಅಂದರೆ ಖ್ಯಾತ ಪತ್ರಕರ್ತರಾಗಿರುವಂತಹ ವಡ್ಡರ್ಸೆ ರಘುರಾಮ್ ಶೆಟ್ಟಿ ದಂಪತಿಗಳ ಇದು ಸಮಾಧಿ. ಇದರ ಬಳಿಯಲ್ಲೇ ಇವತ್ತು ಮಧುಕರ್ ಶೆಟ್ಟಿಯವರ ಅಂತ್ಯಕ್ರಿಯೆ ಕೂಡ ಅನೇಕ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಈಗ ನೋಡ್ತಾ ಇರುವಂಥದ್ದು ಏನಂದರೆ, ಅಂತ್ಯಕ್ರಿಯೆಯನ್ನು ನಡೆಸುವಂಥ ಜಾಗವನ್ನು ಸಮತಟ್ಟು ಮಾಡಿ ಇಲ್ಲಿ ಬೇಕಾದಂತಹ ವ್ಯವಸ್ಥೆಗಳನ್ನು, ಸಿದ್ಧತೆಗಳನ್ನು ಭರದಿಂದ ಮಾಡಿಕೊಳ್ತಾ ಇದ್ದಾರೆ. ಇದಕ್ಕೆ ಬೇಕಾಗಿ ಪೊಲೀಸ್ ಇಲಾಖೆ ಸರ್ವ ಸನ್ನದ್ಧವಾಗಿದೆ. ಉಡುಪಿ ಜಿಲ್ಲೆಯ ಕೋಟ, ಕುಂದಾಪುರ, ಅದೇ ರೀತಿ ಸೇರಿದಂತೆ ಬೈಂದೂರು ಇಲ್ಲಿ ಎಲ್ಲ ಪೊಲೀಸರು ಕೂಡ ಆಗಮಿಸಿದ್ದಾರೆ, DYSP ಇದ್ದಾರೆ. ಅದಕ್ಕೆ ಬೇಕಾದಂಥ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಬೆಳಗಿಂದಲೇ ಹಲವಾರು ರೀತಿಯಲ್ಲಿ ಪೊಲೀಸರು ಇಲ್ಲಿಗೆ ಬಂದು ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಇದೇ ರೀತಿಯೇ ಇವತ್ತು ರಾತ್ರಿ ಸುಮಾರು 10 ಗಂಟೆಯ ಸುಮಾರಿಗೆ ಇಲ್ಲಿಗೆ ಮೃತದೇಹ ಆಗಮಿಸುವಂಥ ನಿರೀಕ್ಷೆ ಇದ್ದು, ನಾಳೆ ಬೆಳಿಗ್ಗೆ ಅಂದರೆ ಆದಿತ್ಯವಾರ ಬೆಳಿಗ್ಗೆ ಸುಮಾರು 10ರಿಂದ 11 ಗಂಟೆಯ ಒಳಗೆ ಇಲ್ಲಿ ಅಂತ್ಯಕ್ರಿಯೆ ನಡೆಯುತ್ತದೆ. ಅದಾದ ಬಳಿಕ ವಿವಿಧ ವಿಧಿವಿಧಾನಗಳು ಏನಿವೆ, ಅವರ ಕುಟುಂಬಕ್ಕೆ ಸಂಬಂಧಪಟ್ಟದ್ದು ಇರ್ಬೋದು, ಅವರ ಜಾತಿಯಲ್ಲಿ ಯಾವ ರೀತಿಯ ಕಾರ್ಯಕ್ರಮ ನಡೀಬೇಕು ಅದೆಲ್ಲವೂ ಕೂಡ ನಡೆದು ಅಂತ್ಯಕ್ರಿಯೆ ನಡೆಯುತ್ತೆ. ಅಂತೂ ಇವರು ಒಂದು ನಿಧನದಿಂದ ಪೊಲೀಸ್ ಇಲಾಖೆ ಹೇಗೆ ನಷ್ಟ ಆಗಿದೆಯೋ ಅದೇ ರೀತಿ ಊರಿನ ಅನೇಕ ಜನರು ಕೂಡ ಅವರ ಸಾಹಸವನ್ನು ಕೊಂಡಾಡಿದ್ದಾರೆ. ಜೊತೆಗೇನೆ ಇದು ಅಕಾಲಿಕ ಮರಣ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಸೂರಜ್ ಜೊತೆ ನಾಗರಾಜ್ ಬರ್ಕಾಡಿ, TV5 Udupi.